ಅದನ್ನ ಬಿಟ್ಬಿಟ್ಟು ರೋಡಲ್ಲೆಲ್ಲ ತಂದು ಹಾಕ್ಬಿಡ್ತೀರಾ. ಎಷ್ಟೊಂದು ಗಲೀಜಿರುತ್ತೆ, ಅದನ್ನ ನಾವು ಕೈಗೆ ಎತ್ತಬೇಕಾಗುತ್ತೆ. ನಿಮ್ಮ ಕಸನ ನೀವೇ ಕ್ಲೀನ್ ಮಾಡೋಕ್ಕಾಗಲ್ಲ, ನಾವೇ ಎಷ್ಟು ಮಾತ್ರ ಮಾಡೋಕ್ಕಾಗುತ್ತೆ?
ನಮ್ಮ ಪರಿಸರ ನಾವು ಸ್ವಚ್ಛ ಇಡಬೇಕು ಅಂತ ಸುಮಾರು ದಿನದಿಂದ ಪ್ರಯತ್ನ ನಡೀತಾ ಇದೆ. ಇವತ್ತು ಈ ಭಾಗದಲ್ಲಿ ಇದೊಂದು ಬ್ಲ್ಯಾಕ್ ಸ್ಪಾಟ್ ನ ಕ್ಲಿಯರ್ ಮಾಡ್ಕೊಡ್ತಾ ಇದ್ದಾರೆ. ತುಂಬಾ ಸಂತೋಷವಾಗ್ತಾ ಇದೆ. BBMP ಮತ್ತೆ ನಮ್ಮ ಪೌರ ಕಾರ್ಮಿಕರಿಗೆ ನಾವು ಧನ್ಯವಾದ ಹೇಳ್ತೀವಿ. ಆದಷ್ಟು ಇದನ್ನ ನಮ್ಮ ಜನರು ಈ ಜಾಗವನ್ನು ಸ್ವಚ್ಛವಾಗಿಡ್ಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. Thank you.
ಸ್ವಚ್ಛ ಮಾಡಿದ್ದೀರಿ ಕೆಲಸ. ನೀವೇನೇ ಕಸ ತಂದು ಹಾಕ್ಬೇಡಿ ಇಲ್ಲಿ. ಏನೇ ಕಸ ತಂದು ಹಾಕಿದ್ರು ಕಂಪ್ಲೇಂಟ್ಗಳಾಗುತ್ತೆ.
ಸ್ವಚ್ಛತೆ ಸ್ವಚ್ಛ ಮಾಡಿದೀವಿ. ಇದನ್ನ ನೀವು ಕಾಪಾಡ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ದು. ಯಾರಾದ್ರೂ ಇಲ್ಲಿ ಕಸ ತಂದಾಕ್ತವ್ರಿಗೆ ಫೈನ್ ಅಂತೂ ಖಂಡಿತ ಹಾಕ್ತಿವಿ. ಯಾರು ದಯವಿಟ್ಟು ಇಲ್ಲಿ ಕಸ ಹಾಕ್ಬೇಡಿ. ಇದೇ ಸ್ವಚ್ಛತೆಯನ್ನು ಮುಂದೆನೂ ಕಾಪಾಡ್ಕೊಂಡು ಹೋಗ್ಬೇಕಾಗಿ ಎಲ್ಲರಲ್ಲೂ ಕೇಳ್ಕೊಳ್ತೀವಿ.
ಕಸವನ್ನು ಎಲ್ಲೂ ಹಾಕಕ್ ಹೋಗ್ಬೇಡಿ. ಆಟೋ ಬರುತ್ತೆ, ಆಟೋ ಕೊಡಿ. ಮತ್ತೆ ತಿರ್ಗಾ ಗಂಟೆ ಗಾಡಿ ಬರುತ್ತೆ, ಗಂಟೆ ಗಾಡಿಗೆ ಹಾಕಿ. ಅದನ್ನ ಬಿಟ್ಬಿಟ್ಟು ರೋಡಲ್ಲೆಲ್ಲ ತಂದು ಹಾಕ್ಬಿಡ್ತೀರಾ. ಎಷ್ಟೊಂದು ಗಲೀಜಿರುತ್ತೆ, ಅದನ್ನ ನಾವು ಕೈಗೆ ಎತ್ತಬೇಕಾಗುತ್ತೆ. ನಿಮ್ಮ ಕಸನ ನೀವೇ ಕ್ಲೀನ್ ಮಾಡೋಕ್ಕಾಗಲ್ಲ, ನಾವೇ ಎಷ್ಟು ಮಾತ್ರ ಮಾಡೋಕ್ಕಾಗುತ್ತೆ?
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.